Ballari ಜಿಲ್ಲೆಯ ಸಿರುಗುಪ್ಪ ತಾಲೂಕು ರಾರಾವಿ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವಂತಹ ಕರ್ನಾಟಕ ರಾಜ್ಯ ಅರಣ್ಯ ಪ್ರದೇಶದಲ್ಲಿ ಮರಳು ದಂಧೆಗೆ ಅರಣ್ಯಾಧಿಕಾರಿಗಳು ಅರಣ್ಯ ಮಧ್ಯದಲ್ಲಿ ಸುಮಾರು ಒಂದು ಕಿಲೋಮೀಟರ್ ಮರಳು ದಂಧೆ ಮಾಡುವಂತಹ ದಂಧೆಕೋರರಿಗೆ ರಸ್ತೆ ಮಾಡಿಕೊಟ್ಟಿರುವುದು ಹಾಗೂ ರಾತ್ರಿ ಸಮಯದಲ್ಲಿ ಟ್ರ್ಯಾಕ್ಟರ್ನಿಂದ ಮರಳನ್ನು ಸಾಗಿಸುವ ಡ್ರೈವರ್ ಮತ್ತು ಅಮಲಿಗಳು ಅಲ್ಲಿಯೇ ಮದ್ಯ ಸೇವಿಸಿ ಬಾಟ್ಲಿಗಳನ್ನು ಪುಡಿ ಮಾಡಿ ಒಡೆದು ಹಾಕಿರ್ತಾರೆ. ಅಲ್ಲಿ ಸುತ್ತಾಡ್ತಕ್ಕಂತ ಪ್ರಾಣಿಗಳಿಗೆ ಬಹಳಷ್ಟು ಹಾನಿಕಾರ ಉಂಟಾಗಿ ನವಿಲುಗಳು ಕಾಣದಂತಾಗಿದೆ ಮತ್ತು ಮುಂತಾದ ಪ್ರಾಣಿಗಳಿಗೆ ಬಹಳಷ್ಟು ತೊಂದರೆ ಉಂಟಾಗಿದ್ದು ಬಹಳಷ್ಟು ಅಕ್ರಮ ಚಟುವಟಿಕೆ ನಡೆಯುತ್ತಿದ್ದು ಇಸ್ಪೀಟ್ ಹಾಗೂ ಮರ ಕಡಿಯುವುದು ಬಹಳಷ್ಟು ಮುಂತಾದ ತಮ್ಮ ಚಟುವಟಿಕೆಗಳನ್ನು ನಡೆಸುತ್ತಿದ್ದು ಇದನ್ನು ಗಮನಿಸದೇ ಇರುವ ಅರಣ್ಯ ಅಧಿಕಾರಿಗಳು ಕೌಶಿಕ್ ದಳವಾಯಿ ಮತ್ತು ನಾಡಗೌಡ ಬಸನಗೌಡ ಇವರುಗಳ ವ್ಯಾಪ್ತಿಗೆ ಬರುವಂತಹ ಅರಣ್ಯ ಎಂದು ನೋಡಿಯೂ ನೋಡಿರದಂತೆ ಅಧಿಕಾರಿಗಳು ಬೇಜವಾಬ್ದಾರಿತನವನ್ನು ತೋರುತ್ತಿದ್ದಾರೆ.
ಯಾವ್ರದ್ದು ಗಾಡಿ? ಗಾಡಿ ಯಾವ್ರದ್ದು?
ಎಲ್ಲಪ್ಪ ಅಂದಣ.
ಅಧ್ಯಕ್ಷಂದ? ನಿಮ್ಮ ನಿಮ್ಮದೇ ಅವರು?
ನಮ್ ಬೆಳಗಲ್ಲ.
ಈ ಫಾರೆಸ್ಟ್ನಾಗ ಹೊಡಿತಿರಲ್ಲ ಗಾಡಿಗಳು, ಪರ್ಮಿಷನ್ ಕೊಟ್ರ ಅವರು ಫಾರೆಸ್ಟರ್ನ? ಏನಂದ್ರಂತ ಹೊಡ್ರಿ ಅಂತ ಹೇಳ್ಯಾರ?
ಏನಂದಾರ ಏನ್ ಕತೆ ಅವ್ರಿಗೆ ಗೊತ್ತಿಲ್ಲ.
ಒಟ್ಟು ಕೇಳಿ ಬಂದಾರಂತ.
ನಮ್ದೇನೈತಪ್ಪ, ಹಾಂ, ನಮ್ದೇನೈತಿ. ಹೊಡಿ ಅಂದ್ರೆ ಹೊಡ್ಯಾರು, ಇಲ್ಲಾಂದ್ರೆ ಕ್ರಸು.
ಎಷ್ಟೊಂದು ಟ್ರಿಪ್ಪಿ ನಿಮಗೆ?
ಯಾರು ನಾನು ಕೂಲಣ್ಣ.
ರಾತ್ರೆಲ್ಲ ಹೊಡಿಬೇಕಲ್ಲ?
ಹ್ಞೂ. ಇಲ್ಲಣ್ಣ, ಅವಾಗೆಲ್ಲ ಒಂಟಿಂಟ ಆಗತ್ತದು.
ಹ್ಞೂ
ಆ ರಾತ್ರಿ ಜೀಪ ಯಾಕೆ ಕಳ್ಳ ಆಗ ಇಲ್ಲಿ ಕಳ್ತನ ಮಾಡ್ಯಾರ ಕೊಬ್ಬರಿ ಕ್ರಾಸ್ನಾಗ.
ಹ್ಞೂ ಹ್ಞೂ
ಅವರು Ballari ಲಿದ್ದ ಬಂದಿದ್ರು ಜೀಪು.
ಬಿ ಎಮ್ ಜಿ ಬಂದಿದ್ರಾ?
ಹ್ಞೂ.
ಹ್ಞೂ.
ಒಟ್ಟಲ್ಲಿ ಮಕಂಬ.
ಅಲ್ಲೇ ಎಸಂದ ಗಾಡಿ ಓಡಾಡವು ಇಲ್ಲೆಲ್ಲ ಗಾಡಿಗಳು?
ಒಂದು ಮೂರದ್ದು ಅಣ್ಣ ಅಲ್ಲ.
ಹ್ಞೂ.
ಒಂದು.
ಅಲ್ಲ, ಇದು ಗಾಡಿ ಅಧ್ಯಕ್ಷಂದ ನಾವು ಬೇರೆ ಅಲ್ಲಪ್ಪ
ಇಲ್ಲ, ಅಧ್ಯಕ್ಷನಿಂದ.
ಅಧ್ಯಕ್ಷ.
ಮುಂದಕ್ಕೆ ಬಿಡಪ್ಪ. ಅಲ್ಲಿ ಹಾಕ್ಬಿಡೋಣ ಒಂದು ನಾಲ್ಕು ಮಂದಿ ಆಯ್ತಾ? ಇಲ್ಲ, ಸ್ವಲ್ಪ ಬಾ, ಇಲ್ಲೇ ಬಾ.
ಎಲ್ಲಿ?
ಅಲ್ಲಿ ಹೋಗ್ಬಿಡೋಣ, ಅಲ್ಲಿ ಹೋಗೋಣ.
ಏ, ಹಾಲು ಹಾಕೊಂತ ಅಲ್ಲಿಗೆ.
ಹಾಂ, ಒಡೆ ನಿಂತಿಂದ.
ನಿಮ್ದೆಲ್ಲ ಬೆಳಗಲ್ಲ ಇಲ್ಲಿ ಹಿಂಗೆ ಅಗ್ರಲ್ಲಿ ಹಿಂಗೆ ಬಂದು ಲೋಡ್ ಮಾಡಿಬಿಡೋದ? ಹಿಂಗೆ ಬಂದು ಲೋಡ್ ಮಾಡಿಕೊಟ್ಟು ಹೋಗ್ಬಿಡ್ತಾರ?